ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೂತಳ ಪುಸ್ತಕ ಒಂದನೆಯ ಅಧ್ಯಾಯ ಹದಿನೈದು ಹದಿನಾರನೆಯ ವಾಕ್ಯ. Book of Ruth chapter one verse fifteen and sixteen. ನವೋಮಿಯು ರೂತಳಿಗೆ, ಇಗೋ ನಿನ್ನ ಓರಗಿತ್ತಿಯು ತಿರುಗಿ ತನ್ನ ಜನರ ಬಳಿಗೂ ದೇವತೆಗಳ ಬಳಿಗೂ ಹೋಗುತ್ತಾಳೆ, ನೀನು ಆಕೆಯ ಜೊತೆಯಲ್ಲಿ ಹೋಗು ಅಂದಾಗ ಆಕೆಯು, ನಿನ್ನನ್ನು ಬಿಟ್ಟು ಹಿಂದಿರುಗಬೇಕೆಂದು ನನ್ನನ್ನು ಒತ್ತಾಯಪಡಿಸಬೇಡ, ನಿನ್ನನ್ನು ಬಿಟ್ಟು ನಾನು ಹಿಂತಿರುಗಬೇಕು ಎಂಬುದಾಗಿ ನನ್ನನ್ನು ಒತ್ತಾಯಪಡಿಸಬೇಡ ಎಂಬುದಾಗಿ ರೂತಳು ದೃಢವಾಗಿ ತನ್ನ ಅತ್ತೆಯನ್ನು ಅಂಟಿಕೊಂಡು ಇದ್ದದನ್ನು ನೋಡುತ್ತಾ ಇದ್ದೇವೆ. ತನ್ನ ಅತ್ತೆಯಾದ ನಹೋಮಿಯನ್ನು ರೂತಳು ಅಂಟಿಕೊಂಡು ಇದ್ದಳು. ಅವಳಿಗೆ ಗಂಡ ಇರಲಿಲ್ಲ, ಮಕ್ಕಳು ಇರಲಿಲ್ಲ. ಈಗ ಆ ಅವಳ ಅತ್ತೆಯಾದ ನವೋಮಿ ಹೇಳುತ್ತಾ ಇದ್ದಾಳೆ, ನೀನು ನಿನ್ನ ದೇಶಕ್ಕೆ, ನಿನ್ನ ಕುಟುಂಬದವರಿಗೆ ನೀನು ವಾಪಸ್ ಹೋಗು, ವಾಪಸ್ ಹೋಗಿ ಇನ್ನೊಂದು ಮದುವೆ ಮಾಡಿಕೊಂಡು ನೀನು ಚೆನ್ನಾಗಿರು ಎಂಬುದಾಗಿ ಹೇಳುವಾಗ ರೂತಳು ಏನು ಉತ್ತರ ಕೊಟ್ಟಳು, ರೂತಳು ಏನು ನಿರ್ಧಾರ ಮಾಡಿದಳು ಎಂಬುದಾಗಿ ನೋಡುವಾಗ ಅವಳು ತನ್ನ ಅತ್ತೆಯನ್ನು ಗಟ್ಟಿಯಾಗಿ ಅಂಟಿಕೊಂಡು ಅವಳು ಹೇಳುತ್ತಾ ಇದ್ದಾಳೆ, ನಿನ್ನನ್ನು ಬಿಟ್ಟು ಹಿಂತಿರುಗುವುದಕ್ಕೆ ನನ್ನನ್ನು ಒತ್ತಾಯ ಮಾಡಬೇಡ. Do not force me to leave you, to separate from you ಎಂಬುದಾಗಿ ದೃಢವಾಗಿದ್ದಳು. ಇವಳು ದೃಢವಾಗಿರುವುದನ್ನು ನವೋಮಿ ನೋಡಿ ತನ್ನ ಜೊತೆಯಲ್ಲಿ ರೂತಳನ್ನು ಕರಕೊಂಡು ಹೋಗುತ್ತಾ ಇದ್ದಾಳೆ. ಅದಕ್ಕೆ ಪ್ರತಿಫಲವಾಗಿಯೇ ರೂತಳ ಜೀವನ ಪುನಃ ಕಟ್ಟಲ್ಪಟ್ಟಿತ್ತು. ರೂತಳು ಒಂದು ದೊಡ್ಡ ಐತಿಹಾಸಿಕ ವ್ಯಕ್ತಿಯಾಗಿ ಬದಲಾದಳು. ರೂತಳ ವಂಶದಿಂದಲೇ, ಸಂತತಿಯಿಂದಲೇ ಯೇಸುಸ್ವಾಮಿ ಹುಟ್ಟಿದರು. ಇಷ್ಟೆಲ್ಲ ದೊಡ್ಡ ನಾಮ, ಇಷ್ಟೆಲ್ಲ ದೊಡ್ಡ ಆಶೀರ್ವಾದ ಹೊಂದಿಕೊಳ್ಳುವುದಕ್ಕೆ ಅವಳು ಮಾಡಿದ ದೃಢವಾದ ನಿರ್ಧಾರ, ಅವಳು ತನ್ನ ಅತ್ತೆಯನ್ನು ಅಥವಾ ತನ್ನ ಅತ್ತೆಯ ದೇವರಾದ ಯೆಹೋವನನ್ನು ಅಂಟಿಕೊಂಡಳು, ಹಿಡಿದುಕೊಂಡಳು. ಹಿಂಬಾಲಿಸುವುದಕ್ಕೆ, ತನ್ನ ಅತ್ತೆಯ ಸಂಗಡ ಕಷ್ಟಪಡುವುದಕ್ಕೂ, ತನ್ನ ಅತ್ತೆಯ ಸಂಗಡ ಇದ್ದು ದುಡಿಯುವುದಕ್ಕೂ, ಬದುಕುವುದಕ್ಕೂ, ತನ್ನ ಅತ್ತೆಯನ್ನು ನೋಡಿಕೊಳ್ಳುವುದಕ್ಕೂ ಅವಳು ಮನಸ್ಸು ಮಾಡಿದಳು, ನಿರ್ಧಾರ ಮಾಡಿದಳು. ಕಷ್ಟ ಅನುಭವಿಸು ಮುಂದೆ ಏನು ಭವಿಷ್ಯ ಎಂಬುದಾಗಿ ತಿಳಿಯದೇ ಇದ್ದರೂ ತನ್ನ ಅತ್ತೆಯನ್ನು ಬಿಟ್ಟು ಅವಳು ಹೋಗಲಿಲ್ಲ. ಒಂದು ಕಷ್ಟ ಬಂದಾಗ, ಒಂದು ಶೋಧನೆ ಬಂದಾಗ, ಒಂದು ಪರೀಕ್ಷೆ ಬಂದಾಗ ನಾವು ಕೂಡ ದೃಢವಾಗಿದ್ದೀವ? ಯೋಚನೆ ಮಾಡಿ ನೋಡೋಣ, ದೃಢವಾಗಿರೋಣ. ಕಷ್ಟ, ಪರೀಕ್ಷೆ, ಶೋಧನೆಗಳು ಬರುತ್ತದೆ. ಹಿಂತಿರುಗಿ ಹೋಗಬೇಕು, ಹಿಂಜಾರ ಹೋಗಬೇಕು, ಹಳೆಯ ಜೀವನಕ್ಕೆ ಹೋಗಿಬಿಡೋಣ ಎಂಬುದಾಗಿ ಅನೇಕ ಪರೀಕ್ಷೆಗಳು, ಶೋಧನೆಗಳು ಬರುತ್ತದೆ.
ನಿನ್ನ ಓರಗತ್ತಿ ಹೋದಳು, ನೀನು ಹೋಗು ಎಂಬುದಾಗಿ ಅವಳಿಗೆ ಪರೀಕ್ಷೆ ಬಂದಾಗ, ಶೋಧನೆ ಬಂದಾಗ ರೂತಳು ದೃಢವಾದ ನಿರ್ಧಾರ ಮನಸ್ಸು ಮಾಡಿದಳು. ಇಲ್ಲ, ನಿನ್ನನ್ನು ಬಿಟ್ಟು ಹಿಂತಿರುಗಿ ಹೋಗುವುದಕ್ಕೆ ಒತ್ತಾಯ ಮಾಡಬೇಡ. ನಿನ್ನ ದೇವರು ನನ್ನ ದೇವರು, ನೀನು ಸಾಯುವಲ್ಲಿ ನಾನು ಸಾಯುವೆನು, ನಿನ್ನ ಜನರು ನನ್ನ ಜನರು ಎಂಬುದಾಗಿ ದೃಢವಾಗಿದ್ದಳು. ಇವತ್ತು ನಮ್ಮ ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ, ದೃಢವಾಗಿರೋಣ, ಬಿಟ್ಟು ಓಡಿ ಹೋಗುವುದು ಬೇಡ. ಪರಿಸ್ಥಿತಿಯಲ್ಲಿ ಇದ್ದುಕೊಂಡೇ ಸಾಧಿಸೋಣ, ಜಯಿಸೋಣ. ಅಲ್ಲೇ ದೇವರು ನಮ್ಮನ್ನು ಕಟ್ಟುತ್ತಾರೆ, ಅಲ್ಲೇ ನಮ್ಮನ್ನು ದೇವರು ಬದುಕಿಸುತ್ತಾರೆ. ಹಾಲೆಲೂಯ. ಎಲ್ಲಿ ಕಷ್ಟ ಇದೆಯೋ ಅಲ್ಲಿಯೇ ನಿಂತುಕೊಂಡು ಎದುರಿಸ್ರಿ. ಹಾಲೆಲೂಯ. ಧೈರ್ಯವಾಗಿರ್ರಿ, ದೇವರನ್ನ ಹಿಡ್ಕೊಳ್ಳ್ರಿ, ಅಂಟಿಕೊಳ್ಳ್ರಿ. ದೇವರನ್ನ ಬಿಟ್ಟು ಹೋಗುವುದನ್ನು ಅಥವಾ ನಿಮ್ಮ ಕುಟುಂಬ, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಮಕ್ಕಳನ್ನು ಬಿಟ್ಟು ಹಿಂತಿರುಗುವುದಕ್ಕೆ ಹಿಂತಿರುಗುವುದು ಬಿಟ್ಟು ಹೋಗುವುದನ್ನು ಬಗ್ಗೆ ಮಾತನಾಡಬೇಡ್ರಿ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರೇ, ರೂತಳು ಧೈರ್ಯವಾಗಿ ದೃಢವಾದ ಒಂದು ತೀರ್ಮಾನ ಮಾಡಿಕೊಂಡಳು ಸ್ವಾಮಿ. ಅವಳು ಗಟ್ಟಿಯಾಗಿ ನಿಂತುಕೊಂಡಳು ತನ್ನ ಅತ್ತೆಯ ಸಂಗಡ. ಹಲ್ಲೆಲೂಯ. ಮಾತ್ರವಲ್ಲದೆ ತನ್ನ ಅತ್ತೆ ಆರಾಧಿಸುವ ಯೆಹೋವ ದೇವರು, ಸತ್ಯ ದೇವರನ್ನ ಅವಳು ಹಿಡಿದುಕೊಂಡು, ಹಾಲೆಲೂಯ, ಕಷ್ಟ ಇತ್ತು, ಅವಳು ಗಂಡನನ್ನು ಕಳೆದುಕೊಂಡಳು, ಮಕ್ಕಳು ಇರಲಿಲ್ಲ. ಆದರೂ ಆ ಒಂದು ದೇಶದಲ್ಲಿ, ಹೊಸ ದೇಶ ಅಂತ ಹೊಸ ಜನರ ಮಧ್ಯದಲ್ಲಿ ಅವಳು ನಿಂತುಕೊಂಡು ಎಲ್ಲದಕ್ಕೂ ಸಿದ್ಧ ಆದ ಕಾರಣ ಏಸಪ್ಪ ಅತ್ತೆಯನ್ನು ಬಿಟ್ಟುಕೊಡಲಿಲ್ಲ, ಗಂಡೆ ಗಂಡನ ಮನೆಯನ್ನು ಬಿಟ್ಟುಕೊಡಲಿಲ್ಲ ಸ್ವಾಮಿ. ಅದಕ್ಕಾಗಿ ಅವಳನ್ನು ನೀನು ಆಶೀರ್ವದಿಸಿದ್ದೆ. ಅದೇ ರೀತಿ ನಾವು ಕೂಡ ಶೋಧನೆಯನ್ನು ನೋಡಿ, ಕಷ್ಟವನ್ನು ನೋಡಿ, ಕಿರುಕುಳವನ್ನು ನೋಡಿ ಹಿಂಜಾರದೆ ಅಪ್ಪ ನಿನ್ನನ್ನು ನಂಬಿ ನಾವು ಒಳ್ಳೆಯವರಾಗಿ ಒಳ್ಳೆಯದನ್ನು ಮಾಡಿ ನಿಂತುಕೊಂಡು ಜಯಿಸುವುದಕ್ಕೆ ಶಕ್ತಿ ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ರೂತಳು ಮಾಡಿದ ತೀರ್ಮಾನ ಅವಳಿಗೆ ತಪ್ಪಾಗಿ ಮುಗಿಯಲಿಲ್ಲ, ಬದಲಾಗಿ ಆಶೀರ್ವಾದವಾಗಿತ್ತು. ತಲೆಮಾರು ತಲೆಮಾರಿಗೂ ಅವಳು ಮುಖಾಂತರ ಆಶೀರ್ವಾದ ಬಂತು. ಇವತ್ತು ನಿಮ್ಮ ಮೂಲಕ ನಿಮ್ಮ ತಲೆಮಾರು ಮಾತ್ರ ಅಲ್ಲ, ಅನೇಕ ತಲೆಮಾರುಗಳು ಆಶೀರ್ವದಿಸಲ್ಪಡುತ್ತದೆ. ದೃಢವಾಗಿರ್ರಿ, ಕಷ್ಟದಲ್ಲಿ ಸೋತು ಹೋಗಬೇಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ.